ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
Sir, sir, sir.
Okay.
Sir, ಆ ಕಡೆ ಒಳಗೆ ಹೋಗ್ರಿ. ಸಂಬಳ ಸರ್. ಸರ್, ಆ ಕಡೆ ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ. ಸರ್, ಒಳಗೆ ಹೋಗ್ರಿ, ಏನು ಬರಕಿಲ್ಲ. ನೋಡಿ ಸರ್. ನೋಡಿ ಸರ್, ಈ ಕಡೆ ಬನ್ನಿ.
ಏ, ಮೊಬೈಲ್, ಮೊಬೈಲ್, ಅರೆ.
ಸರ್,
ಏ, ಮೊಬೈಲ್ ರೀ, ರೋಪ್ ಬೈ, ರೋಪ್ ಬೈ, mobile please.
ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾರ್ಗದರ್ಶಕರಾದಂತಹ ಆದರಣೀಯ ಎಂ ಬಿ ಪಾಟೀಲ್ ಸಾಹೇಬ್ರೆ, ಹಿರಿಯಂತಹ ದೇವಾನ್ ಪಾಟೀಲ್ ಸಾಹೇಬ್ರೆ, ಎಲ್ಲ ಶಾಸಕ ಹಿರಿಯರೇ ಮತ್ತು ಯಾವ ಪಕ್ಷದ ಹಿರಿಯ ಮಾರ್ಗದರ್ಶಕರೇ, ಕಾರ್ಯಕರ್ತ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ 2.5-3 ದಶಕಗಳ ಕಾಲ ಸಂಘ ಪರಿವಾರ ಭಾರತೀಯ ಜನತಾ ಪಕ್ಷದಲ್ಲಿ ಅಹರ್ನಿಶಿ ನಾನು ನನ್ನ ಸೇವೆಯನ್ನು ಸಲ್ಲಿಸ್ತಾ ಬಂದೆ. ಈ ಬಾರಿ ವಿಜಯಪುರ ಮೀಸಲು ಮತಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಬಂಜಾರ ಸಮಾಜದ ಮತಗಳೇ ಬೇಡ ಎಂಬ ಸಂದೇಶವನ್ನ ಮಾನ್ಯ ಸುಮಾರು 6 ಬಾರಿ ಸಂಸದರಂತಹ ಮುತ್ಸದ್ದಿ ಅಂತ ತಂದೆ ತಾನೇ ಅನ್ಕೊಂಡಂತಹ ಒಬ್ಬ ವ್ಯಕ್ತಿ ಹೇಳ್ತಾರಂದ್ರೆ ಇದಕ್ಕಿಂತ ಅವರ ರಾಜಕೀಯ ಅಧಪತನದ ಕೆಲವೊಂದು ಮುನ್ಸೂಚನೆ ಹೇಳಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಬಂಜಾರ ಸಮಾಜಕ್ಕೆ ನಾನು ಮಾತು ಕೇಳಕ್ಕೆ ಹೋಗೋದೇ ಇಲ್ಲ, ಅವರ ಮತಗಳೇ ಬೇಡ, ಯಾರಿಗೆ ಬೇಕಾದ್ರೂ ಹಾಕೊಳ್ಳಿದಾಗ ನಾನು ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರ ಒಂದು ಮನವರಿಕೆ ಮೇರೆಗೆ ಅವರಿಗೆ ಗೌರವ ಕೊಟ್ಟು.
ಅವರಿಗೆ ಮೆಟ್ಟಂತಹ ಒಂದು ವಿಶ್ವಾಸದ ಮೇರೆಗೆ ಇವತ್ತು ಇಡಿಯಾದ ಬಂಜಾರ ಸಮಾಜನ ಪ್ರತಿನಿಧಿಸುವ ಮುಖೇನ ನನ್ನ ಸಮಾಜ ಹಿರಿಯರಾದಂತಹ ಪ್ರಕಾಶ್ ರಾಠೋಡ್ರವರು, ಅರ್ಜುನ್ ರಾಠೋಡ್ರವರು, ಶಂಕರ್ ಚವಾಣ್ ರವರು, ಕಾಂತಾ ನಾಯ್ಕರವರು, ಹಾಗೆ ಇನ್ನಿತರ ಎಲ್ಲಾ ಹಿರಿಯರ ಒಂದು ಮಾರ್ಗದರ್ಶನ ಮೇರೆಗೆ ಇವತ್ತು ಪ್ರಾಂಜಲ ಮನಸ್ಸಿಂದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ನಾನು ಬೆಂಬಲಿಸಿ ಇವತ್ತು ನಾನು ಸೇರ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜು ಅಲಗೂರು ಅತ್ಯಂತ ಸಭ್ಯರು, ಪ್ರಾಧ್ಯಾಪಕರು, ವಿಚಾರಧಾರೆ ಇಟ್ಕೊಂಡಿದ್ರು, ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಆ ನಿಟ್ಟಿನಲ್ಲಿ ಕಳೆದ 6 ತಿಂಗಳಿಂದ ವಿಕಸಿತ ವಿಜಯಪುರಕ್ಕೆ ನನ್ನ ಕನಸು ಅಂತ ಒಂದು ಅಭಿಯಾನ ಕೂಡ ಶುರು ಮಾಡಿದ್ದೇವೆ. ಆ ಎಲ್ಲ ಯೋಜನೆಗಳು ಪ್ರೊಫೆಸರ್ ರಾಜು ಅಲಗೂರು ಹಾಕೊಂಡಿದ್ದಾರೆ. ಅವರಿಗೆ ಸಮಸ್ತ ಸಮಾಜದ ಪರವಾಗಿ ಮುಂಚಿತವಾಗಿ ಅಭಿನಂದಿಸಿ ನಮ್ಮ ಭವಿಷ್ಯತ್ತಿನ ವಿಜಯಪುರದ ಸಂಸದರು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಅವಕಾಶ ನೀಡಿದಂತಹ ಎಲ್ಲ ಹಿರಿಯರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆ ವಂದನೆ ಸಲ್ಲಿಸ್ತಾ ನಾನು ಭಾರತೀಯ ಜನತಾ ಪಕ್ಷದಿಂದ ರಾಷ್ಟ್ರೀಯ ಭಾರತೀಯ ಕಾಂಗ್ರೆಸ್ಸಿಗೆ ನಾನು ಸೇರಿ ಅಂತ ಹೇಳಕ್ಕೆ ನನ್ನ ಸಂತೋಷದಿಂದ ಇವತ್ತು ಪ್ರಕಟ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಸಮಾಜದ ಗೌರವ, ಸನ್ಮಾನ, ಅಭಿಮಾನ, ಸ್ವಾಭಿಮಾನ, ಗೌರವಕ್ಕೋಸ್ಕರವಾಗಿ ನಾನು ರಾಷ್ಟ್ರೀಯ ಕಾಂಗ್ರೆಸ್ಗೆ ನಾನು ಬೆಂಬಲಿಸಿ ಬಂದಿದ್ದೇನೆ.
10 ವರ್ಷ ಆಯ್ತು, 20 ಕೋಟಿ ಉದ್ಯೋಗ ಸಿಗ್ಬೇಕಾಗಿತ್ತು, ಉದ್ಯೋಗ ಸಿಗ್ಲಿಲ್ಲ. ಉಲ್ಟಾ ತಪ್ಪು ನಿರ್ಣಯ ಏನ್ ತಗೊಂಡ್ರು ಇವತ್ತು ನಮ್ಮ ನೋಟ್ ಬ್ಯಾನ್ ಮಾಡುವಂತ ನಿರ್ಣಯ ಮಾಡಿದ್ರು. ನೋಟ್ ಅಮಾನ್ಯ ಮಾಡುವಂತದ್ದು ಏನ್ ತಗೊಂಡ್ರು ನೋಟ್ ಬ್ಯಾನ್ ಅಲ್ಲಿ ಮೊನ್ನೆ ನಮ್ಮ ಸುಪ್ರೀಂ ಕೋರ್ಟ್ ಜಸ್ಟಿಸ್ ನಾಗರತ್ನಂ ಅವರು ಹೇಳಿದ್ರು, 98% ಎಲ್ಲ ಹಣ ವಾಪಸ್ ಬಂದ್ಬಿಟ್ಟಿದೆ. ಇದು ಬ್ಲ್ಯಾಕ್ ಮನಿ, ಕಪ್ಪು ಹಣವನ್ನ ಕಂಡುಹಿಡಿಯುವುದಲ್ಲ, ಕಪ್ಪು ಹಣವನ್ನ ವೈಟ್ ಮಾಡ್ಲಿಕ್ಕೆ ಮಾಡಿದಂತ ಯೋಜನೆ ಅಂತೇಳಿ ನಮ್ಮ ರಾಜ್ಯದವರು ಆದಂತ ನಾಗರತ್ನ ಅವರು ಕೂಡ ಹೇಳಿದ್ದಾರೆ. ಯಾವುದು ಕೂಡ ಆಗಿಲ್ಲ. ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತೇಳಿ ಅದನ್ನು ಕೂಡ ಆಗಿಲ್ಲ. ರೈತರು ಹೋರಾಟ ಮಾಡ್ತಾ ಇದ್ದಾರೆ ಅಲ್ಲಿ ದೆಹಲಿಯಲ್ಲಿ, ಅವ್ರ ಮೇಲೆ ಅವ್ರನ್ನ ಹತ್ತಿಕ್ಕುವಂತ ಪ್ರಯತ್ನ, ವಾಟರ್ ಪಂಪ್ಸ್ ಬಳಸಿಕೊಂಡು ಲಾಠಿ ಚಾರ್ಜ್ ಮಾಡುವ ಮೂಲಕ ದೊಡ್ಡ ರೈತರ ಮೇಲೆ ಇವತ್ತು ಅವ್ರನ್ನ ಬಂಧನ ಮಾಡುವಂತಹದ್ದು ಇವೆಲ್ಲವೂ ಕೂಡ ರೈತರ ಮೇಲೆ ಯಾವುದೂ ಕೂಡ ಒಂದು ಅಚ್ಚೆ ದಿನ ಬಂದಿಲ್ಲ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅದನ್ನು ಕೂಡ ಬಂದಿಲ್ಲ. ಧರ್ಮದ ಹೆಸರ ಮೇಲೆ ವಿಭಜನೆ ಮಾಡುವಂತ ರಾಜಕಾರಣ ಇದೆ. ಕೇವಲ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು NRI ಹೋದಾಗ ಏನು ಮಾಡ್ತೀವಿ, ಪ್ರಾಮಾಣಿಕ ಅಂತ ಹೇಳಿ ಕೂಡ ಆರ್ಗ್ಯುಮೆಂಟ್ ಮಾಡ್ತೇವೆ ದೇಶದಲ್ಲಿ ಕೂಡ. ಆದ್ರೆ ಇದು ಇಲೆಕ್ಟ್ರಲ್ ಬಾಂಡ್ಸ್ ನೋಡಿದಿರಿ ಮೊನ್ನೆ ಚುನಾವಣಾ ಬಾಂಡ್, ಅದನ್ನ ಗೋಪ್ಯತೆ ಇವರೇ ಈಗ ಹೇಳ್ತಿದ್ರು ಸ್ವಿಟ್ಜರ್ಲ್ಯಾಂಡ್ ಕಪ್ಪು ಹಣ ಅಂತ ಹೇಳಿ. ಚುನಾವಣಾ ಬಾಂಡ್ ಅದಕ್ಕೆ ಸೀಕ್ರಸಿ ಇದನ್ನು ಮಾಡಿದ್ರು, ಗೋಪ್ಯತೆ ಇರ್ಬೇಕಂತ, ಯಾರು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ ಅಂತ ಗೊತ್ತಾಗಬಾರ್ದು ಅಂತ ಹೇಳಿ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ನಮ್ಮ ಚಂದ್ರಚೂಡ್ ಅವರು ಇದು ಪ್ರಜಾಸತ್ತಾತ್ಮಕ ವಿರುದ್ಧದೆ, ಟ್ರಾನ್ಸ್ಪರೆನ್ಸಿ ವಿರುದ್ಧದೆ ಅಂತೇಳಿ ಅದನ್ನು ಆದೇಶ ಮಾಡಿ ಅದನ್ನು ಕೊಡು ಅಂತ ಹೇಳಿದಾಗ ಅದು ಕೂಡ ಬಹಳಷ್ಟು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರು, ಮಾಹಿತಿ ಕೊಡ್ಬೇಕಾದ್ರೆ ಸಮಯ ಬೇಕಾಗ್ತದೆ, ಚುನಾವಣೆ ದಾಟಿಸ್ಬೇಕಾಗಿತ್ತು, ನೆಪು ಮಾಡಿ ಅದನ್ನು ಮುಂದೂಡಬೇಕಾಗಿತ್ತು. ಆದ್ರೂ ಕೂಡ ಅವರ ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಅವರ ನೇತೃತ್ವದ ತಂಡ ಇವತ್ತು ಬಹಳ ಖಡಕ್ ಆಗಿ ಇವತ್ತು ದಿವಸ ಅವ್ರಿಗೆ SBI warn ಮಾಡಿದ್ಮೇಲೆ ಅವ್ರು ಕೊಟ್ಟಿದ್ದಾರೆ. ಈಗ ಏನಾಗಿದೆ ಅಂದ್ರೆ ಮೋದಿಯವರ ಮುಖವಾಡ ಕಳಚಿ ಬಿದ್ದಿದೆ, ಇವರ ಪ್ರಾಮಾಣಿಕತೆಯ ಮುಖವಾಡ ಕಳಚಿ ಬಿದ್ದಿದೆ. ಒಂದ್ ಕಡೆ IT raid ಆಗ್ತದೆ, ಇಲ್ಲಿ ಹಣ ಜಮಾ ಆಗ್ತದೆ, ಎಲೆಕ್ಟ್ರಿಕಲ್ ಬಾಂಡ್ ಚುನಾವಣೆ. ಇನ್ನೊಂದ್ ಕಡೆ CBI case ಆಗ್ತದೆ, ಎಲೆಕ್ಟ್ರಲ್ ಬಾಂಡ್ ಖರೀದಿ ಆಗ್ತದೆ. ಇನ್ನೊಂದ್ ಕಡೆ ED raid ಆಗ್ತದೆ, ಎಲೆಕ್ಟ್ರಲ್ ಬಾಂಡ್ ಖರೀದಿ ಆಗ್ತದೆ. ಇನ್ನೊಂದ್ ಕಡೆ ಸಾವಿರಾರು ಕೋಟಿ ಮೆಗಾ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ಕೊಡ್ತಾರೆ, ಇಲ್ಲಿ ಹಣ ಜಮಾ ಆಗ್ತದೆ. 23 ಕಂಪನಿಗಳು ನುಕ್ಸಾನ್ ಅನುಭವಿಸ್ತಾ ಇದ್ದಾವೆ. ಆ ನುಕ್ಸಾನದ ಕಂಪನಿಗಳು ನೂರಾರು ಕೋಟಿ ಹಣ ಪಡ್ಕೊಂಡಿದ್ದಾರೆ. ಈ ಕೇಜ್ರಿವಾಲ್ ಅವ್ರನ್ನ ಏನ್ ಬಂಧನ ಮಾಡಿದಾರ ಈ ಲಿಕ್ಕರ್ ಸ್ಕ್ಯಾಮ್ ನಲ್ಲಿ, ಅದ್ರಲ್ಲಿ ಅಪ್ರೂವಲ್ ಆದವ್ರ ಕಡೆ ಕೂಡ ಇವರು ಹಣ ಸಹ ವಸೂಲಿ ಮಾಡಿದ್ದಾರೆ. ಹೀಗೆ ನರೇಂದ್ರ ಮೋದಿ ಅವರು ಸುಮಾರು 7,600 ಕೋಟಿ ರೂಪಾಯಿಯಷ್ಟು ಈ ಒಂದು ಹೆದರ್ಸಿ ಬೆದರಿಸಿ, ಎಕ್ಸ್ಟಾರ್ಷನ್ ಅಂತೀವಲ್ಲ ನಾವು, ಹೆದರ್ಸಿ ಬದರಿಸಿ ಒಂದು ದಿವಸ CBI, IT, ED ಅನ್ನು ಉಪಯೋಗಿಸಿ ಮತ್ತು ಭ್ರಷ್ಟಾಚಾರ ಕಾಂಟ್ರಾಕ್ಟ್ ಕೊಡುವ ಮೂಲಕ ಇವತ್ತು ಹಣ ಪಡ್ಕೊಂಡಿದ್ದಾರೆ. ಕೊರೋನಾದಲ್ಲಿ ಇವತ್ತು ಲಸಿಕೆ ಮಾಡುವಂತವ್ರ ಕಡೆ ಕೂಡ ಇವತ್ತು ವಿಷಯ 10 ಅಂಶಗಳನ್ನ ಬಹಳ ಪ್ರಮುಖವಾಗಿದೆ. ಇದೇ ನೋಡಿ ಇಚ್ಛಾಶಕ್ತಿ ಅನ್ನೋದು, ಇಂಟೆಂಟ್ ಅನ್ನೋದು. ರಾಜು ಆಲ್ಗೂರು ವಿಜಯಪುರ ಜಿಲ್ಲೆಗೆ ವಿಷನ್ ವಿಜಯಪುರ ಅಂತೇಳಿ 10 ಅಂಶಗಳಿಗೆ ಒತ್ತು ನೀಡಬೇಕು ಅಂತೇಳಿ ಇವತ್ತು ನೀರಾವರಿಗೆ, ರೈಲ್ವೆ, ವಿಮಾನ, ಹೆದ್ದಾರಿಗಳು, ಕೃಷಿ, ತೋಟಗಾರಿಕೆ, ಶಿಕ್ಷಣ, ಪ್ರವಾಸೋದ್ಯಮ ಮತ್ತು ಕ್ರೀಡೆ ಸೌಲಭ್ಯ, ಇದಕ್ಕೆ ನಾನು ಸಂಸದನಾಗಿ ಏನ್ ಮಾಡ್ಬೇಕಂತ ಬಯಸ್ತೀನಿ ಅಂತೇಳಿ ಈಗಾಗಲೇ ಅವರು ತಮ್ಮ ಒಂದು ವಿಷನ್ 10 ಪಾಯಿಂಟ್ಗಳು ಹಾಕೊಂಡು ವಿಷನ್ ಮಾಡ್ಕೊಂಡಿದ್ದಾರೆ. ಇದನ್ನ ಅವರ ಕಾಳಜಿ ಬದ್ಧತೆ ಅಂತ ತೋರಿಸ್ತಾರೆ ಇವತ್ತು. ಆದ್ರೂ ಕೂಡ ಇವತ್ತು ಸಹ ನಮ್ಮ ಗ್ಯಾರಂಟಿಗಳ ಹಿಂದ್ಗಡೆ ಅವರು ವಿಜಯ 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 ವಿಜನ್ ವಿಜಯಪುರ ಅಂತಿದೆ. ಇದು ನೋಡಿ ನಮ್ಮ ಬಿಜೆಪಿಯ
ಆಸೀನರಾಗಿರ್ತಕ್ಕಂಥ AICC observer ಆದಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರೇ, ಶಾಸಕರೇ, ಮಾಜಿ ಶಾಸಕರೇ, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಆದಿಯಾಗಿ ಎಲ್ಲ ಪದಾಧಿಕಾರಿಗಳೇ, ಪತ್ರಕರ್ತರೇ, ಈಗಾಗಲೇ ಅನೇಕ ವಿಷಯಗಳನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ. ಇವತ್ತು ನೀವು ಪತ್ರಿಕೆಯಲ್ಲಿ ಒಂದು ವಿಚಾರವನ್ನ ತಾವು ಎಲ್ಲ ಪ್ರಕಟ ಮಾಡಿದ್ದೀರಿ. ಒಂದು ಪ್ರಮುಖವಾದಂತಹ ವಿಷಯ ತಾವು ಪ್ರಕಟಣೆ ಮಾಡಿದೆ. ದೇಶದಲ್ಲಿ ದ್ವೇಷ ರಾಜಕಾರಣ ನಡೀತಾ ಇದೆ. ಅದು ಕೇವಲ ED, IT, CBI ಇದ್ರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಅದು ನಿಮಗೆಲ್ಲ ಗೊತ್ತಿರ್ತದೆ.
ಲೆಸ್ಟಿಮೇಟ್ ಆಗಿ ಯಾವ ರಾಜ್ಯಕ್ಕೆ ಯಾವ ಅನುದಾನ ಕೊಡಬೇಕು ಅದರಲ್ಲಿ ಕೂಡ ರಾಜಕಾರಣ ಪ್ರಾರಂಭ ಆಗಿದೆ. 75 ವರ್ಷದ ಇತಿಹಾಸದಲ್ಲಿ ಒಂದು ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟರು ಕೂಡ ಬರ ಪರಿಹಾರ ಕೊಡದೆ ಅದರಲ್ಲಿ ರಾಜಕಾರಣ ಮಾಡ್ತಾರಂದ್ರೆ ಇದು ಅತ್ಯಂತ ನೋವಿನ ಸಂಗತಿ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ನ್ಯಾಯಾಂಗ ಇಲ್ಲದೆ ಹೋಗಿದ್ರೆ ದೇಶದ ರಾಜಕಾರಣ ಯಾವ ಮಟ್ಟಕ್ಕೆ ಮುಟ್ತಿತ್ತು ಅನ್ನೋದು ನಿನ್ನೆ ಸುಪ್ರೀಂ ಕೋರ್ಟ್ ನಲ್ಲಿ ಸಾಬೀತಾಗಿದೆ. ಇವತ್ತು ನಮ್ದು ಒಂದೇ ರಾಜ್ಯ ಅಲ್ಲ, ಬೇರೆ ಬೇರೆ ರಾಜ್ಯಗಳು ಕೂಡ ಇವತ್ತು ಬರ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಮುಂದೆ ಮನವಿ ಸಲ್ಲಿಸಿದ್ದ.
ತಾರೀಕು ದಿವಸ ಬೆಳಗ್ಗೆ 11 ಗಂಟೆಗೆ ಬಿಜಾಪುರ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಈ ಜಿಲ್ಲೆಯ ಜನರನ್ನ ಕರೆಯುವಗೋಸ್ಕರ ನಾವು ಈ ಸಭೆಯನ್ನ ಆಯೋಜನೆ ಮಾಡಿದ್ದೀವಿ. ರಾಹುಲ್ ಗಾಂಧಿ ಅವರ ವಿಚಾರಗಳನ್ನ, ಸದೃಢ ಭಾರತದ ಚಿಂತನೆಯನ್ನ, ಯುವ ಸಮೂಹ ಮತ್ತು ಪ್ರಜ್ಞಾವಂತಿಕೆಯನ್ನ ಅವರ ಮಾತುಗಳಲ್ಲಿ ಕೇಳತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡೋಣ. ಕಾಂಗ್ರೆಸ್ಗೆ ತನ್ನದೇ ಆದಂತಹ ಒಂದು ಇತಿಹಾಸ ಇದೆ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹುಟ್ಟಿರ್ತಕ್ಕಂಥ ಪಕ್ಷ ಅದು. ಆ ಪಕ್ಷದ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ತನ್ನದೇ ಆದಂತಹ ಬದ್ಧತೆ, ಅಧಿಕಾರದ ಜೊತೆಗೆ ಜನರ ಸಹಭಾಗಿತ್ವವನ್ನ, ಕಳಕಳಿಯನ್ನ ನೋಡಿದೆ. ಇವೆಲ್ಲ ನೋಡ್ತಾ ಇದ್ದೀವಿ. ಪಬ್ಲಿಕ್ ಸೆಕ್ಟರ್ ಯಾವ ರೀತಿ ಬೆಳವಣಿಗೆ ಆಗಿತ್ತು ಕಾಂಗ್ರೆಸ್ ಅವಧಿಯಲ್ಲಿ, ಇವತ್ತಿವರು ಯಾವ ರೀತಿ ಪ್ರೈವೇಟೈಸೇಷನ್ ಹೋಗ್ತಾ ಇದ್ರು ಅನ್ನೋದನ್ನ ನೀವೆಲ್ಲ ಗಮನಿಸಬೇಕಾಗ್ತದೆ. ವಿಶೇಷವಾಗಿ ನರೇಂದ್ರ ಮೋದಿ ಅವರು 10 ವರ್ಷದ ಹಿಂದೆ ಏನೋ ಭರವಸೆಗಳನ್ನ ಕೊಟ್ಟು ಇವತ್ತು ಅಧಿಕಾರಕ್ಕೆ ಬಂದರು, ಅವು ಯಾವ ಸಹಿತ ಈಡೇರಿಸ್ತಕ್ಕಂಥ ಪ್ರಯತ್ನ ಮಾಡಿಲ್ಲ ಅವರು. ಈ ದೇಶದ ಜನರನ್ನ ಯಾವ ರೀತಿ ಬದಲಾವಣೆ ಮಾಡಿದಾರೆ ಅಂದ್ರೆ ಭಾವನಾತ್ಮಕವಾಗಿ ಮಾತ್ರ ಬದಲಾವಣೆ ಮಾಡಿದ್ದಾರೆ. ಆದ್ರೆ ಜನರ ಬದುಕನ್ನ ಎದುರಿಸುವಲ್ಲಿ ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅನ್ನೋದನ್ನ ಈ ಚುನಾವಣೆಯಲ್ಲಿ ನಾವು ದೇಶದಲ್ಲಿ ಸೂಕ್ಷ್ಮವಾಗಿ ಕಾಣ್ತಾ ಇದ್ದೀವಿ. ಅಂಡರ್ ಕರೆಂಟ್ ಇದೆ, ನಿಮ್ಗೆ ಗೊತ್ತಿದೆ. ಈ ದೇಶ.